ವಾಟ್ಸಪ್ ಸ್ಟೇಟಸ್ ನಿಂದ ಜೀವ ತೆಗೆದ ಐನಾತಿ ಮನ್ಮಥ. ಹೌದು ವೀಕ್ಷಕರೇ, ಈ ವಾಟ್ಸಪ್ ಸ್ಟೇಟಸ್ ಹಾಗೂ ಇನ್ಸ್ಟಾಗ್ರಾಮದಲ್ಲಿ ಸ್ಟೇಟಸ್ ಹಾಕಿ ವಿವಾಹಿತ ಮಹಿಳೆಯ ಜೀವವನ್ನು ಬಲಿ ಪಡೆದುಕೊಂಡ ಐನಾತಿ ಮನ್ಮಥ ನೋಡಿ. ಇಪ್ಪತ್ನಾಲ್ಕರ ಹರಿಯದ ಮಹಿಳೆ ಗಂಡ ಮುದ್ದಾದ ಎರಡು ಮಕ್ಕಳೊಂದಿಗೆ ಹಾಯಾಗಿ ಬಾಳಿ ಬದುಕಬೇಕಿದ್ದ ಮಹಿಳೆ ತನ್ನ ಪ್ರಾಣವನ್ನೇ ಬಿಟ್ಟಿದ್ದಾಳೆ. ಈ ಘಟನೆ ನಡೆದಿದ್ದು ರಾಯಬಾಗ ತಾಲೂಕಿನ ಮೊರಬ ಗ್ರಾಮದಲ್ಲಿ. ಆರತಿ ಎಂಬ ಮಹಿಳೆ ಸರ್ಫ್ ಎಕ್ಸೆಲ್ ಹಾಕಿ ತಳೆದರೂ ಚೆನ್ನಾಗಿ ಕಾಣದ ಒಬ್ಬ ಯುವಕನ ಪ್ರೀತಿಯ ಬಲೆಗೆ ಬಿದ್ದು ಎಡವಟ್ಟು ಮಾಡಿಕೊಂಡು ನೇಣಿಗೆ ಶರಣಾಗಿದ್ದಾಳೆ.
ಈ ಮನ್ಯಾಗ ಇದ್ದರು ರೀ.
ಹ್ಞೂ
ಅಂದ ಕೆಲ್ಸಕ್ಕೆ ಹೋಗಿದ್ವಿ ರೀ. ಕೆಲಸದಿಂದ ಬಂದೇವು ರೀ. ಬರೋಟಿಗಂದ್ರೆ ಆ ಹುಡುಗಿದ ಬೇಟಾಟ ಬೇರೆ ಪುಡಿ ಬಿಟ್ಟಾನ, ನನ್ನ ಮಗ ಬಿಟ್ಟಾನ.
ಹ್ಞೂ ಹ್ಞೂ
ಬಿಡೋಣ ನಾವೇನಂದೆವು, ಯಾಕೆ ಬಿಟ್ಟಪ್ಪ ಅಂತ ಮನೆ ನಾವು ಕೇಳಕ್ಕೆ ಹೋದೆ.
ಹ್ಞೂ
ಕೇಳಕ್ಕೆ ಹೋಗೋಣ, ನನ್ನ ಮಕ್ಳು ಎರಡು ಮಂದಿ ಹೋದ್ರಿ. ಎರಡು ಪಟ ಬಡ್ಕೊಂಡ್ರು, ಬಡಿಯೋದು ಹೊಡೆಯೋದು ಮಾಡಕ್ಕೆ ಹೋಗ್ಬೇಡ್ರಿ,
ಹ್ಞೂ
ಹ್ಞೂ
ನಾಳೆ ವಿಚಾರ ಮಾಡಕ್ಕೆ ಬರುತ್ತೆ ಅಂದೆವು ರೀ. ನಾವು ಕಂಪ್ಲೇಂಟ್ ಕೊಡ್ಬೇಕಂತ ಹೋದ್ವಿ ರೀ.
ಹಾಂ
ಕಂಪ್ಲೇಂಟ್ ಕೊಡಬೇಕು ಕಾಕ ಅಂದ. ಕಂಪ್ಲೇಂಟ್ ಕಂಪ್ಲೇಂಟ್ ಯಾಕೆ ಕೊಡಬೇಡ್ರಿ, ಮತ್ತು ಇಲ್ಲೇ ಮುಗಿಸೋಣ ತಾಕೀತು ಮಾಡೋಣ ಅವ್ರಂದ್ರೆ.
ಹ್ಞೂ ಹ್ಞೂ ಹಾಂ
ನಾ ಅಟಂದ್ರೆ ನೀ ಎಷ್ಟೊತ್ತರ ಹೊತ್ತು ಯಾಕೆ ಕೊಡೋದು, ಹೊತ್ತು ಕೂಡ ಬರ್ಬೇಕು ನೀ.
ಹಾಂ
ಮತ್ತು ಬೇಸ್ತಾರ ಬರ್ತಾನೋ ಶುಕ್ರವಾರ ಬರ್ತಾನಂದ್ರೆ ನನಗೆ ನೀವು ಉಳಿದಿಲ್ಲ.
ಯಾರಿಗೆ ಹೇಳ್ರಿ ನೀವು?
ಹುಡುಗ ಕಾಕಾಗ ಹುಡುಗ ಕಾಕ ಹೇಳಿದ ಅಂತ ಬೇಸ್ತಾರ ಬರ್ತಂತ ಬೇಸ್ತಾರ ಬರ್ತಾನ.
ಹಾಂ, ಹುಡುಗ ಕಾಕಾಗ. ಹಾಂ
ಬೇಸ್ತಾರ ಬರ್ತಕ ಹುಡುಗ ನಮ್ದು ಹುಡುಗಿ ನಿತ್ತು ಪಡ ಹ್ಯಾಂಡ್ ಹೆಚ್ಚಕ ಮತ್ತೆ ನಾ ಏನು ಮಾಡಬೇಕು?
ಹ್ಞೂ
ಈಗ ನನ್ನ ಮುರಿದು ಮನಿನ ಮುರಿದ್ರಿ ನೀವು ಹೆಂಗೆ ಮಾಡಬೇಕು ತನು?
ಹಾಂ
ಏ ಇಲ್ಲ, ನನ್ನ ಮಗನ ಮನೆ ಮುರಿ ನನ್ನ ಮಗ ಉರ್ಲು ಹಾಕೋತಾನಲ್ಲ, ನೀವು ಬರೋಲ್ಲ ಇಷ್ಟು ಅವರ ಕಾಕ ಅಂತ ಇಷ್ಟೇ ವಿಷಯ.
ಹ್ಞೂ ಹಾಂ ಹಾಂ
ಈಗ ಅಜರ ಹಿಂಗೆ ಪ್ರತಿ ಸರಿನೂ ಇಡ್ತಿದ್ದಾರೇನ್ರಿ ಸ್ಟೇಟಸ್ ಅದು?
ಹಾಂ, ಎಟ್ಟೆಟ್ಟು ಕಾಯಮ ಒಂದು ಹದಿನೈದು ದಿವಸ ಒಮ್ಮೆ ಐತ್ರಿ ಟಿ ಶರ್ಟ್ ಐತಿ ತಾತರ ಹುಡುಗರು. ನಾ ಏನು ಓದಾಕ ಬರೋದು ಬರ್ಯಾಕ ಬರೋದು ಅಂತ ನಾ ಹಾಂ ಕುಂಡ್ಯಾಗ ಸೊಕ್ಕಿ ಮಾಡಿ ಮಾಡ್ಯಾರಲ್ಲ, ಮನೆ ಮುರಿಸ ಮಾಡ್ಯಾನ ರೀ.
ಹ್ಞೂ ಹಂಗ್ಯಾಕೆ ಇಡ್ತಿದ್ದಾರೆ ಏನು?
ಮತ್ತು ಇದ್ರ ಬಿಟ್ಟು ಏನು ಹೊರತೆ ಮಾಡ್ಯಾನ
ಹ್ಞೂ ಹ್ಞೂ ಅವ ನಿಮ್ಮ
ಹಾಂ ಹಾಂ
ಅಂತ.
ಅಂತಂಬ್ರ ಅವ್ರ ಮತ್ತೆ.
ಹಾಂ, ಕಾಸು ಮಗ ಮಗನ ಹೋಗಿ ಕಾಸು
ಹಾಂ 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 ಅವನ
ಹಾಂ ಹಾಂ
ಹೊರಗೆ ನಾವು ಕಾಸು ಮ
ಹೆಸರೇನು ರೀ?
ಸಾಗರ್ ಕಾಂಬಳೆ. ಸಾಗರ್ ಕಾಂಬಳೆ.
ಸಾಗರ್ ಕಂಬಳಿ ಅನ್ನವನ
ಹ್ಞೂ ಸರ್.
ಹ್ಞೂ.
ಇದೆಲ್ಲ ಮಾಡಿದ್ದನ ಅವನಿಂದ ಲಪಡಾಗೈತದ.
ಹಾಂ, ಅವನಿಂದ ಲಪಡಾಗ್ಯಾರಿ ಸರ್ ಇದು.
ಹಾಂ ಹಾಂ ರೀ.
ಹಾಂ ರೀ.
ಈಗ ಮೊದ್ಲಿನ ಹಿಡ್ದು ಏನು ಕಾಂಟ್ಯಾಕ್ಟ್ ಅದು ಇದ್ರೇನ್ರಿ?
ಬರ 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 ಬರ.
ಎಲ್ಲ ಸ್ವಲ್ಪ ಜರ ಇತ್ತು ರೀ.
ಹಾಂ.
ನಾವು ಬೆಳೆಸ್ರಿ ಅವ್ರು ಮೂರು ವರ್ಷ ಊರು ಬಿಟ್ಟು ಕಳ್ಸಿದ್ರು, ಬೇರೆ ಕಡೆ ಕಳ್ಸಿದ್ರು.
ಹ್ಞೂ
ಹಾಂ ರೀ.
ಇಲ್ಲಿ ಊರಾಗ ನೀವು ಇರಬೇಡ್ರಿ, ನಮ್ಮದು ಕಿಮ್ಮತ್ತು ನೀವು ಕಾಯಂಗಿಲ್ಲ, ಬೇರೆ ಕಡೆ ಹೋಗಿರಿ ತಂದೆವು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಒಂದು ಮೂರು ಐದು ಸ ಐದು ಲಕ್ಷ ಸಾಲ ಮಾಡಿ ಬೇರೆ ಊರಿಗೆ ಹೋದ್ರೆ
ಹ್ಞೂ ಯಾರು ಹೋದ್ರಿ?
ಮಗ ಶಶಿ ರೀ, ನಿಂಗೆ ಗೊತ್ತಾಗನ ಮಗ ಇಲ್ಲೇ ಬಿಟ್ಟು ಹೋಗಿದ್ದಕ್ಕೇನ್ರಿ.
ಹಾಂ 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 ಹಾಂ. ಹ್ಞೂ
ಅಂದ್ ನಮಗೆ ಗೊತ್ತಾಗನ ಗುರು ಗುರು ಮಾತಾಡ್ತಾರೆ, ಯಾಕೆ ಮಾತಾಡ್ತಾರೆ, ಏನು ವಿಷಯ ಅಂತ ನಾನು ಪಬ್ಲಿಕ್ ಆಗಾನ ಹಿಂದಿಂದ
ಹ್ಞೂ
ಹ್ಞೂ ಹ್ಞೂ
ಹಿಂಗೆ ಹಿಂಗೆ ಆಗೈತಿ ಗೊತ್ತಾಗೈತೆ. ಮತ್ತು ಅವ್ರು ತವ್ರ ಮನೆಗೆ ತೊಗೊಂಡು ಹೋದ್ರು.
ಹ್ಞೂ
ಹಿಂಗೆ ಕೂಲಿ ಕೆಲಸ ಕೂಲಿ ಕೆಲಸ
ನಿಮ್ಮ ಮಗ ಎಲ್ಲಿ ಕೆಲಸ ಮಾಡ್ತಿದ್ದೀರಿ? ಕೂಲಿ ಕೆಲಸಗಾರ.
ಹ್ಞೂ
ಅಂತ ನಾನು ಹಿಂಗಾಗಿ ಮನೆಗೆ ಕಳ್ಸೀವಿ ರೀ. ಅವ ಬೇರೆ ಬಂದು ಬೆಂಗಳವ ಬೆಂಗಳೂರು ತಗೋತಾವ ಆದ್ರಿ ಇದ್ರ ಅವ್ರ ಮನೆಗೆ ಕಳ್ಸಿರಿ.
ಹ್ಞೂ
ಮತ್ತು ಒಂದೇ ಒಂದು ವರ್ಷ ಹೋಗೋಣ ತಾನೇ ಅಂತ ಕರ್ಕೊಂತ ಹೋಗಿಬಿಟ್ಟು ತಮ್ಮ ದಂಧೆ ಮ್ಯಾಗ ಹೋಗಿಬಿಟ್ರಿ.
ಮತ್ತು ಅಲ್ಲಿ ಅವ ಫೋನ್ ಮಾಡೋದ, ಕಾಗದ ಮಾಡೋದ, ಅವ್ರು ಹೇಳ್ತಾರೆ, ಏ ಆಕೆ ನಸಿಕ್ನಾಗ ಫೋನ್ ಮಾಡ್ತೇವೆ ಅವ್ರು ಅವ್ರ ಫಾದರ್ ಮತ್ತು ಅವರು ಆಕೆ ಇವ ಫೋನ್ ಆಕೆ ಫೋನ್ ಹಚ್ಚು ನಾಲ್ಕು ಗಂಟೆಗೆ ಐದು ಗಂಟೆಗೆ ಫೋನ್ ಹಚ್ಚು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇವರ ಮಾಡ್ಲಿ ಅವರ ಮಾಡ್ಲಿ, ತಪ್ಪು ತಪ್ಪರ್ಲ.
ಹಾಂ ಹಾಂ, ತಪ್ಪು ತಪ್ಪು.
ಮದುವೆಯಾಗಿ ಹೆಣ್ಮಕ್ಳ ಜೋಡಿ ಅವಂದೇನು ವ್ಯವಹಾರ
ಈಗ
ಹಾಂ ಹಾಂ
ಇರ್ತೈತಿ.
ಈಗ ರಾಜಿ ಪಂಚಾಯತಿನೂ ಮಾಡಿದ್ರಿ ಊರಾಗ ಹಿರಿಯರೆಲ್ಲ ಕೂಡಿ, ಅವಾಗ ಏನಾಯ್ತು ರೀ?
ಹಾಂ ಹ್ಞೂ ಸರ್.
ಹೇಳಿದ ಬಳಿಕ ಕೇಳಿಲ್ಲನ್ರಿ ಮಾತು?
ಅವ್ರು ಕೇಳಿಲ್ಲ ಅನ್ರಿ.
ಹ್ಞೂ
ಹೇಳ್ತಾನ ಅವ ಈಗ ಮೂರು ವರ್ಷ ಅಂತ ಹೇಳ್ತಾನಂತ.
ಹಾಂ
ಮತ್ತು ಆ ಡೇಟಾ ಬಾಟಾದ ಹುಡುಗಿ ಬಿಡೋದ, ಟೀಚರ್ ಕೊಡೋದು ಯಾಕೆ ಬೇಕಾಯ್ತು ರೀ?
ಹಾಂ ಮಕ್ಳು ಎಷ್ಟ್ ರೀ?
ಹಾಂ, ಅವ ಎರಡು ಎರಡು ಅದಾವೆ ರೀ.
ಹ್ಞೂ ಹ್ಞೂ
ಮದುವೆಗೆ ಎಷ್ಟು ವರ್ಷ ಐತ್ರಿ?
ಮದುವೆ ಆಗಿ ಒಂದು ಏಳನೇ ವರ್ಷ ಸರ್.
ಏಳು ವರ್ಷ ಐತಿ.
ಎಷ್ಟು ವರ್ಷ ಆತು ಇವರು ಇಬ್ಬರು ಕಾಂಟ್ಯಾಕ್ಟ್ದಾಗ?
ಪ್ರಶಾಂತ್ ಕಾಂಬ್ಳೆ ಯುವಕ ತನ್ನ ಕಳ್ಳಬಳ್ಳಿ ಸಂಬಂಧಿಕರಾದ ಕುಸ್ನಾಳ ಊರಿನ ಆರತಿಯನ್ನು ಮದುವೆಯಾಗಿ ಏಳು ವರ್ಷಗಳು ಕಳೆದಿವೆ. ಮುದ್ದಾದ ಒಂದು ಗಂಡು, ಒಂದು ಹೆಣ್ಣು, ಎರಡು ಮಕ್ಕಳು ಇದ್ದಾರೆ. ಇವರ ಕುಟುಂಬ ಸಂತೋಷವಾಗಿತ್ತು. ಚೆನ್ನಾಗಿದ್ದ ಕುಟುಂಬ ಒಂದು ವರ್ಷದಿಂದ ಕುಟುಂಬದಲ್ಲಿ ಬಿರುಕು ಬಿಟ್ಟಿತ್ತು ನೋಡಿ. ಪ್ರಶಾಂತ್ ಕಾಂಬ್ಳೆ ಚಿಕ್ಕಪ್ಪನ ಮಗನಾದ ಸಾಗರ್ ಕಾಂಬ್ಳೆ ಎಂಬ ಯುವಕನ ಜೊತೆ ಪ್ರೀತಿಯಲ್ಲಿ ಬಿದ್ದು ಎಡವಟ್ಟ ಮಾಡಿಕೊಂಡ ಆರತಿ ಪ್ರಶಾಂತನ ಹೆಂಡತಿ. ಇವರಿಬ್ಬರ ಪ್ರೀತಿ ತಾರಕಕ್ಕೆ ಏರಿದೆ. ಸಾಗರ್ ಕಾಂಬ್ಳೆ ಯಾವುದೇ ಭಯವಿಲ್ಲದೆ ಎ ಐ ಆ್ಯಪಿನಲ್ಲಿ ಯಾರದೋ ದೇಹಕ್ಕೆ ಇವರಿಬ್ಬರ ಮುಖದ ಭಾವಚಿತ್ರವನ್ನು ಅಳವಡಿಸಿ ಎಡಿಟ್ ಮಾಡಿ ಹದಿನೈದು ದಿನಕ್ಕೊಮ್ಮೆ ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಮದಲ್ಲಿ ಸ್ಟೇಟಸ್ ಇಡೋಕ್ಕೆ ಶುರು ಮಾಡಿದ್ದ ಸಾಗರ್. ಕುಟುಂಬದಲ್ಲಿ ಬಿರುಕು ಶುರುವಾಗಿದ್ದೆ. ಸಾಗರ್ ಮನೆಯವರಿಗೆ ತಿಳಿಸಿದ ಪ್ರಶಾಂತ್ ಹಾಗೂ ಪ್ರಶಾಂತನ ತಂದೆ ಏಳು ಬಾರಿ ನ್ಯಾಯ ಪಂಚಾಯಿತಿ ಮಾಡಿದ್ದಾರೆ. ಆದರೂ ಸಾಗರ್ ಮತ್ತೆ ಫೋಟೋ ಎಡಿಟ್ ಮಾಡಿ ಮತ್ತೆ ವಾಟ್ಸಪ್ನಲ್ಲಿ ಸ್ಟೇಟಸ್ ಇಟ್ಟಿದ್ದಾನೆ. ಮೊರಬ ಗ್ರಾಮದಲ್ಲಿ ಜನರು ಗುಸುಗುಸು ಮಾತನಾಡೋಕ್ಕೆ ಶುರು ಮಾಡಿದ್ದಾರೆ. ಗಂಡನಾದ ಪ್ರಶಾಂತ್ಗೆ ಮತ್ತೆ ಗೊತ್ತಾಗಿ ಹೆಂಡತಿಯಾದ ಆರತಿ ಜೊತೆ ಜಗಳವಾಡಿದ್ದಾನೆ. ಆದ್ದರಿಂದ ತನ್ನ ಅಕ್ಕನ ಮನೆಯಾದ ನಾಗರಾಳ ಗ್ರಾಮಕ್ಕೆ ಬಂದ ಆರತಿ ಸಾಗರನ ಪದೇ ಪದೇ ಇಬ್ಬರ ಫೋಟೋ ವಾಟ್ಸಪ್ ಸ್ಟೇಟಸಕ್ಕೆ ಮನನೊಂದ ಆರತಿ ತನ್ನ ಅಕ್ಕ ಹಾಗೂ ಚಿಕ್ಕಮ್ಮ ಮನೆ ಹಿಂದುಗಡೆ ಮೆಕ್ಕೆಜೋಳ ರಾಶಿ ಮಾಡಲು ಹೋಗಿದ್ದಾರೆ. ಅದೇ ಸಮಯದಲ್ಲಿ ಆರತಿ ನೇಣಿಗೆ ಕೊರಳೊಡ್ಡಿ ಸಾವಿಗೆ ಶರಣಾಗಿ ಎಡವಟ್ಟು ಮಾಡಿಕೊಂಡಿದ್ದಾಳೆ. ಈ ಘಟನೆಯಿಂದ ಮೊರಬ ಗ್ರಾಮದಲ್ಲಿ ನಿಶಬ್ದವಾಗಿದೆ. ಈ ಆರತಿ ಸಾವಿನ ಘಟನೆಯಿಂದ ಇಲ್ಲಿನ ಜನರು ಸಾಗರ್ ಕಾಂಬ್ಳೆಗೆ ಕಠಿಣ ಶಿಕ್ಷೆ ಆಗಲಿ ಎಂದು ಹಿಡಿಶಾಪ ಹಾಕುತ್ತಿದ್ದಾರೆ.
ಸದ್ಯ ರಾಯಬಾಗ್ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದೆ.
ನಿಮ್ಗೆ ಏನಾಗ್ಬೇಕು ರೀ? ಹೌದೇನು ರೀ? ಏನೇನು ರೀ ಇದು ಕತೆ, ಏನೇನು ಆಗೈತೆ ರೀ? ಅಂದ್ರೆ ಹೆಂಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಏನು ಆ ಹುಡುಗ ಎಷ್ಟು ಸರಿ ಹೇಳಿರಿ, ಏನು ಕತೆ?
ನಮ್ದು ಎರಡು ಮೂರು ವರ್ಷದಿಂದ ತಾಕೀತು ಮಾಡತ್ತೀನಿ ನಾ ಸ್ಟೇಟಸ್
ಆ ಹುಡುಗ ತಾಕೀತು ಮಾಡಿದ್ದೀರ? ಹಾಂ ರೀ.
ಆಮೇಲೆ ನಿನ್ನೆ ಒಂದು ಎರಡು ವರ್ಷ ಹಿಂದೆ ರೀ ಸ್ಟೇಟಸ ಯಾಕೆ ಇಟ್ಟಿ ಅಂತಂದು ಸ್ಟೇಟಸ್ ಇಟ್ಟಿದ್ದೆ,
ಹ್ಞೂ.
ಯಾವ್ದ್ರ ಸ್ಟೇಟಸ್ ಹಾಕತ್ತಿದ್ದ ಹೇಳ.
ಇನ್ಸ್ಟಾಗ್ರಾಮ್ ಸ್ಟೇಟಸ್ ಇಟ್ಟಿದ್ದೆ.
ಹಾಂ ರೀ, ವಾಟ್ಸಪ್ದಾಗ.
ಇನ್ಸ್ಟಾಗ್ರಾಮ್ದಾಗ ಅವನ್ನ ಎಡಿಟ್ ಮಾಡಿ ಹಾಕತ್ತಿದ್ದು, ಹೆಂಗ್ ಹಾಕಿದ್ದು?
ಎಡಿ ಎಡಿಟ್ ಮಾಡಿ ಹಾಕೇನಿ.
ಹಾಂ
ಅಕ್ಕಿ ಫೋಟೋ ಅಲ್ರಿ, ಎಡಿಟ್ ಮಾಡಿ ಹಾಕ್ಯಾನ್ರಿ.
ಹಾಂ ಹಾಂ ರೀ.
ಎಡಿಟ್ ಮಾಡಿ ಹಾಕ್ಯಾನ. ಇದು ಇಲ್ಲಿ ಬಂದು ಚೌಕಾಶಿ ಮಾಡಿದ್ವು ರೀ.
ಹಾಂ ರೀ.
ನಿನಗೆ ಹೆಂಗ್ ಗೊತ್ತಾಯ್ತದ?
ಈಕಿ ನಾನು ಕೇಳಿಲ್ಲ ರೀ ನಾ.
ಹ್ಞೂ ಹ್ಞೂ ಅವು ಸ್ಟೇಟಸ್ ಇಟ್ಟಿದ್ದು ಅನ್ನೋದು ನಿಮ್ಗೆ ಹೆಂಗೆ ಗೊತ್ತಾತು ರೀ?
ನಮ್ಮ ಅಣ್ಣ ತಮ್ಮರು ಅವ ಹುಡ್ ಅದು ನಮ್ಮ ಅಣ್ಣ ತಮ್ಮರು ರೀ.
ಹಾಂ, ಹೇಳಿದ್ರ.
ಅವ್ರು ಇನ್ಸ್ಟಾಗ್ರಾಮ್ದಾಗ ನೋಡ್ಯಾರ, ಇವ್ ಪಡ್ಕ್ ಹೋಗ್ಯಾನ್ರಿ.
ಅವರು ನೋಡಿ ಇನ್ಸ್ಟಾಗ್ರಾಮ್ದಾಗ ನೋಡ್ಯಾರ ರೀ. ನಾ ಕೊಡಕ್ಕೆ ಹೋಗೀನಿ ರೀ.
ಹಾಂ ರೀ.
ಕರೆಸಿಬಿಟ್ಟು ಹಿಂಗೆ ಆಗೈತಪ್ಪ, ಏನು ಮಾಡೋದು ಬಾ ತಾಕೀತು ಮಾಡೋನು
ಹ್ಞೂ ಹ್ಞೂ.
ಹಾ,
ಏನಂತ ಕರ್ಕೊಂಡು ಹೋದೆ ರೀ ಅವ್ನ ತಕ.
ಎರಡ್ ಸಲ ಹಾಕ್ತಿದ್ದ ಅವ ಹಂಗ
ಹಾಂ ರೀ.
ಒಂದು
ನಿನಗ ಹಂಗ ಇದ್ರೊಳಗ.
ಒಂದು ಮಿನಿಟ್ ಒಂದು ಮಿನಿಟ್
ನಿನ್ ಫೋನಿಗೆ ಅದ ಬಂದಿತ್ತು.
ನನ್ನ ಫೋನಿಗೆ ಮೊದಲು ಬಂದಿದ್ದು ರೀ, ಅವ ತಾಕೀತು ಮಾಡಿ ನಾ ಬರ್ಲಾಗಿದ್ದು ರೀ.
ಹೊಸ ಹೊಸ ನಂಬರ್ ಸಿಮ್ ಯೂಸ್ ಮಾಡ್ತಿದ್ದ, ಒಂದ
ಆಗಿದೆ ಇಲ್ಲ.
ಒಂದೇ ನಿಮಿಷ ರೀ.
ಸಿಮ್ ಯೂಸ್ ಮಾಡ್ತಿದ್ದ.
ಒಂದು ಸಿಮ್ ರೀ.
ಹಾಂ ಹಾಂ ರೀ.
ಈಗ ಮೊನ್ನೆ ಹೋಗಿ ನಮ್ಮ ಅಣ್ಣ ತಮ್ಮರು ಹೇಳೋಣ ಹೋಗಿ ನನ್ನ ಮೊಬೈಲ್ ಬರ್ಲತ್ತಿದ್ದು ರೀ. ನಮ್ಮ ಅಣ್ಣ ತಮ್ಮ ಹೇಳೋಣ ಹೋದಿನಿ ರೀ.
ಹ್ಞೂ ಹ್ಞೂ ಹ್ಞೂ.
ನಾನು ನೋಡಿನಂತ ಬಂದ ನನ್ನ ಹೆಂಡ್ತಿನ ತವ್ರ ಮನೆಗೆ ನಾ ಕಳಿಸಿದ್ದೆ. ನಮ್ಮ ಅಪ್ಪ ಯಾವ ಹಿರಿಯರು ಕೂಡಿಸಿ ಒಂದು ನಾಲ್ಕು ವರ್ಷ ಹೋಗಿ ಬರೋಕೆ ಕಳಿಸ್ಯಾರ ಅಲ್ಲಿ ಅದು.
ಹಾಂ ರೀ. ಈಗ ಇದಕ್ಕೂ ಪೈಲಾನು ಹಿಂಗೆ ಭಾಳ ಸರಿ ಆದಾಗ ಎರಡು ಮೂರು ಸರಿ ಇಟ್ಟಾಗ ಎಲ್ಲ ಹಿರಿಯರೆಲ್ಲ ಕೂಡಿ ಬುದ್ಧಿ ಮಾತು ಹೇಳಿದ್ರಿ.
ಹಾಂ,
ಆದರೂ ಆ ಮನುಷ್ಯ ಏನು ತಿಳ್ಕೊಂಡಿರ್ಕಿಲ್ಲ ಆಗಿದ್ದೇನು ಹಂಗಾರೆ?
ಏ ಹಂಗೆ ಏನ್ ತಿಳ್ಕೊಂಡಿದ್ದು ಏನು ಸಾಕು ಈರ್ಷ್ಯೆ ಮಾಡತ್ತಾನ, ಎದಕ್ಕೆ ಮಾಡ್ತಾನೆ ಏನು ಗೊತ್ತು.
ಈರ್ಷೆ ಮೇಲೆ ನಿಮ್ಮ ಮೇಲೆ ಯಾಕೆ ಈರ್ಷೆ ಮಾಡ್ತಿದ್ರು?
ಹಳಿ ದ್ವೇಷ ಏನಾದ್ರು ಇರ್ಬೋದಲ್ರಿ
ಅದೇನು ಏನು ಹಳೆ ದ್ವೇಷ ಇರ್ಬೇಕು ರೀ, ನಂಗೇನು ಗೊತ್ತಿಲ್ಲ ರೀ.
ಅಂತ.
ಹಾಂ ಹಾಂ
ಇದನ್ನು ಅವ್ರ ಮನ್ಯಾಗಿನವ್ರು ಎಲ್ಲಾರು ಅದಕ್ಕೆ ಸಪೋರ್ಟ್ ಇದ್ರು, ಏನ್ ಒಬ್ಬನೇ ಸಪೋರ್ಟ್ ಇದ್ದ?
ಅವ ರಾಜು ಗೀಜು ಎಲ್ಲ ಸಪೋರ್ಟ್ ಮಾಡತ್ತಾರೆ ಅವರೆಲ್ಲ.
ಅವ್ರ ಅವ್ರಿಗೆ ಏನಾರ ಹೇಳು, ರಾಜು ಇದ್ದಂಗ ಅವ್ರಿಗೆ ಚಿಕ್ಕಪ್ಪ ಆತನ್ರಿ.
ಅವ್ರ ಕಾಕಾಗಳು ಅವರೆಲ್ಲ ನೌಕರಿ ಮ್ಯಾಗ ಐತನ್ನ
ಹಾಂ ಹಾಂ ರೀ.
ಅವ್ರಪ್ಪ
ಜಿಗಿದಾಡತ್ತಾರೆ ಈಗ.
ಒಂದು ಮಿನಿಟ್ ಹಾಕಾರಿ.
ಅವ್ರಪ್ಪ ಸಪೋರ್ಟ್ ಇದ್ದ.
ಅವರಪ್ಪ ಮತ್ತು
ಹಾಂ ಹಾಂ.
ನೀವು ಮಾತಾಡಕ್ರಿ ಗಪ್ಪ.
ಅವ್ರು ನೌಕರಿ ಮ್ಯಾಗ ಜಿಗಿದಾಡತ್ತಾರೆ ರೀ. ನಮ್ಮ ಮನ್ಯಾಗ ಯಾರು ನೌಕರಿ ಇಲ್ಲ ನನ್ನ ನಾವು ಇದನ್ನ
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಅವ್ರು ಜಿಗಿದಾಡಿ ನಮ್ಗೆ ಈರ್ಷ್ಯೆ ಮೇಲೆ ಮಾಡತ್ತಾರೆ ರೀ ಅವ್ರು.
ಹ್ಞೂ ಹ್ಞೂ. ನಿಮ್ಮ ಮನೆ ಮುರಿಬೇಕು ಅನ್ನೋ ಉದ್ದೇಶ ಅವ್ರದ್ದು.
ಮನೆ ಮರಿ ಮುರಿಬೇಕೈತಂದ್ರೆ
ದಿನ ದುಡ್ದು ತಿನ್ನೋದು. ದಿನ ದುಡ್ದು ತಿನ್ನೋರ್ರಿ ಅವ್ರ.
ಹ್ಞೂ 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 ಹ್ಞೂ
ಮತ್ತು ಹುಡುಗಿನೂ ಕಾಂಟ್ಯಾಕ್ಟ್ ಇದ್ದಳತ್ತೇಳಿ ಅವ್ರು ಆರೋಪ ಮಾಡ್ತಾರಲ್ರಿ. ಅದು ಬರೀ
ನಿಮ್ಮ ಮಿಸ್ಸಸ್.
ಅವ್ರ
ಆರೋಪ ಅಷ್ಟ.
ನಿಮ್ಗೆ ಆರೋಪನ ಹೇಳ್ತೇನೆ ರೀ ನಾ.
ಒಳಗ್ ಏನೈತದ ಇವ್ರಿಗೆ ಏನ್ ಗೊತ್ತಾಗೋದ್ರಿ ಅದು.
ಅದರಲ್ಲ, ಬರೀ ಆರೋಪಗಳಷ್ಟ.
ಹ್ಞೂ
ಆಕಿದ ಮದುವೆಕ್ಕಿಂತ ಮುಂಚೆ ರೀ
ಆರೋಪಗಳು ಅಷ್ಟೇ.
ಹ್ಞೂ ಹ್ಞೂ
ಸ್ವಲ್ಪ ಕಾಂಟ್ಯಾಕ್ಟ್ದಾಗ ಇದ್ದಿರ್ತ ನಂಗೆ ಸುದ್ದಿ ಇತ್ತು ರೀ.
ಹ್ಞೂ ಹ್ಞೂ
ಅದು ಮದುವೆ ಆದ್ಮೇಲೆ ನಾ ಬಿಟ್ಟೇನಿ.
ಹ್ಞೂ.
ಆಮೇಲೆ ಹುಡುಗಿರು ಹಿಂದಿಂದ ಟಾರ್ಚರ್ ಮಾಡ್ಯಾರ ರೀ ಅವ್ರು.
ಹ್ಞೂ
ಏನತ್ರಿ?
ನೀನ್ ಹೆಂಡತಿಗೆ
ನನ್ನ ಹೆಂಡ್ತಿಗೆ ನಿಂದು ಈಗ ಇದನ್ನು ಮಾಡ್ತೇನೆ, ಹಂಗೆ ಮಾಡ್ತೇನೆ ನನ್ನ ನನ್ನ ಗಂಡುಗಳು ಅದ ಅಂದ್ರೆ ಇದನ್ನು ನೀವು
ಹೆಂಗ್ ಮಾಡ್ತಾನಂತ ವಿಡಿಯೋ ಏನ?
ಫೋಟೋ ಇದ್ದೇನು ಹಿಡಿಯೋ.
ಎಡಿಟ್ ಮಾಡೋದು ಹಿಂಗೆ ಅಸಹ್ಯತನ ಮಾಡೋದು ಮಾಡ್ತೀನಿ ಅಂತಂದು ಹಿಂಗೆಲ್ಲ ಒಂದು ನಾಲ್ಕು ಸರ್ತಿ ಬಂದಿತ್ತು ನನ್ನ ಫೋನಿಗೆ ರೀ.
ಹಾ,
ಹ್ಞೂ.
ಹ್ಞೂ
ಅಶ್ಲೀಲ ವಿಡಿಯೋ ಹಾಕ್ತಾನಂತ ಹೇಳ್ಯಾಂತಾರೆ.
ಆವಾಗ ತಾಕೀತು ಮಾಡಿ ಬಿಟ್ಟೇವ್ರಿ ನಾವು.
ಹ್ಞೂ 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 ಹ್ಞೂ.
ಅದನ್ನ ಈಗ ಮಾಡಿಬಿಟ್ಟು ಈಗ ಹಿಂಗೆ ಆಗೈತೆ ರೀ ಅದು.
ಅಂದ್ರೆ ಅವ್ರು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೇನು ರೀ ಇವರಿಬ್ರು ಇರೋದು ಫೋಟೋ ಫೋಟೋ ವಿಡಿಯೋ ಏನೋ ಇದ್ದು?
ಹಾಂ, ರೆಕಾರ್ಡಿಂಗ್ ಮಾಡ್ಯಾನು.
ಅದು ಇವಂಗ
ಅದೇನ್ ಗೊತ್ತಿಲ್ರಿ ಅವ್ರು.
ಅದೇನು ನನಗೆ ಗೊತ್ತಿಲ್ಲ ರೀ.
ಏನ್ ಗೊತ್ತಿಲ್ಲ.
ನನ್ನ
ಹಾಂ.
ಅವ್ ಪರ್ಸನಲ್ ಫೋಟೋ ಇದ್ದುನು ಯಾವ ಇದ್ದು ನಮಗ್
ಮೊಬೈಲ್ಗೆ ಎಡಿಟ್ ಆಗಿ ಫೋಟೋ ಬಂದದ್ದು ಅಟ್ಟ ಗೊತ್ತು.
ಹ್ಞೂ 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 ಹ್ಞೂ.
ಗೊತ್ತಿಲ್ಲ ರೀ ಅದು.
ಆ ಹುಡುಗಿ ಅಂಜಿಕೆ ಹಾಕ್ಯದ, ನೀ ಕೇಳಿ ಕೇಳಿಲ್ಲ ಅಂದ್ರೆ ನಿನ್ನ ಫೋಟೋ ಎಲ್ಲ ನಾ ಬಿಡ್ತೇವೆ ನಾವು.
ಹಾಂ, ಅಂಜಿಕೆ ಹಾಕಿದಂದ್ರೆ ಈಗೆಲ್ಲ ಬಂದಿತ್ತು. ನಾ ಕಮ್ಮಗೆ ಇದ್ದು ನಾ ಹೆಂಡ್ತಿನ ಕೂಡ್ಸಿರಿ.
ಇವ್ರು
ಹಾಂ
ಅವ ಟೇಟಸ್ ಇಟ್ಟಾನ ರೀ.
ಬೆಂಗ್ಳೂರಿಗಿದ್ರಿ.
ಹಾಂ.
ಟೇಟಸ್ ಇಟ್ಟ ಕೂಡಲೇ ನಾ ಯಾಕೆ ನಮ್ಮ ಮನ್ಯಾಗ ನಾ ಹೆಂಡ್ತಿನ ಕೇಳಿಲ್ಲ, ನಾ ಹೆಂಡ್ತಿಗೆ ತಾಕೀತು ಮಾಡೀನಿ, ಎಲ್ಲನೂ ಆಗಿತ್ತು.
ಹ್ಞೂ.
ಅವ್ನು ಹೋಗಿ ಬಡ್ದು ಬಂದೀನಿ ಒಂದು ಎರಡು ಲೆಟರ್
ಹಾಂ
ಹಂಗ್ ಮಾಡ್ದವ ಬ್ಯಾರೆದವ ಅಲ್ರಿ, ನಮ್ಮ ಕಾಕನ ಮಗ ಆಗ್ಬೇಕ್ರಿ.
ಮನ್ಸು. ಒಂದು ಎರಡು ಇಟ ಬಡ್ದು ಬಡ್ದು ಒಂದು ಕೂಡಲೇ ನನ್ನ ಅಪ್ಪದೆಲ್ಲ ಕೂಡಿಸಿ ಒಂದು ಒಂದು ನಾಲ್ಕು ದಿವ್ಸ ಕರ್ಕೊ ಕಳ್ಸೋನು, ಈಕಿ ತಪ್ಪೈತೆ ಅವ್ನು ತಪ್ಪೈತೆ ನೋಡೋನು
ಮಂಡ್ಯಾಗಿ ನಾವ ರೀ ಚಲೋ ಆಗ್ಬೇಕ್ರಿ.
ಹ್ಞೂ ಹ್ಞೂ
ಹೇಳಿ ಕಳಿಸ್ಕೊಂಡು ಹೋದ್ರಿ.
ಹ್ಞೂ
ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹಿಂಗೆ ಮಾಡ್ಕೊಂಡು
ಹ್ಞೂ.
ಅವ್ನ್ ಮಾತ್ರ ನ್ಯಾಯ, ಅವ್ನ್ ಮಾತ್ರ ಸುಮ್ಮನೆ ಬಿಡಬಾರ್ದು ನೋಡ್ರಿ.
ಈಗ ಎಲ್ಲಿದಾನ್ರಿ ಅವ? ಏನು
ಅವ ಎಲ್ಲಂತ ಇವ್ರಿಗೆ ಏನು ಗೊತ್ತಿಲ್ರಿ ಅದ.
ಇದನ್ನ ಆಗೈತೆ ರೀ.
ಊರು ಬಿಟ್ಟು ಎರಡು ದಿನ ಆತ್ರ ಅವ?
ಈಗ ಎರಡು ದಿವಸ ಆತು ರೀ, ಈಗ ಆಗಿ ಎರಡು ದಿವಸ.
ಇದು ಸಂಡೇ ಆಗೈತ್ರಿ ಜಗಳರಿ. ಅವ್ನು ಫ್ರೈಡೆ ಜ ಮಂಡೇ ಬಿಟ್ಟನ್ ಜಗಳ.
ನಿಮ್ಮ ಹೆಸರು ನಿಮ್ಮ ಹೆಸರು ಏನು ರೀ?
ಪ್ರಶಾಂತ್ ರೀ ನನ್ನ.
ಹ್ಞೂ
ಹ್ಞೂ, ಬರ್ರಿ.
ಪ್ರಕರಣ ನಾನು ಪುನಾದಾಗಿರ್ತೇನ್ರಿ. ಈ ಹುಡುಗಗ ನಾನು ಅಕ್ಕ ಆಗ್ಬೇಕ್ರಿ.
ಹಾಂ. ಹ್ಞೂ
ಇದಾದದು ಇವಂಗ ಬೆಂಗಳೂರಾಗಿದ್ರಿ ಇವ,
ಹ್ಞೂ
ಹ್ಞೂ ಹ್ಞೂ
ಅಲ್ಲೇ ಹೆಂಡತಿನೂ ಕರ್ಕೊಂಡು ಹೋಗಿದ್ರವ.
ಹ್ಞೂ
ಇದೇನಾಗೈತಿ ಗೊತ್ತಿಲ್ಲ. ಹುಡುಗ ಸ್ಟೇಟಸ್ ಹಾಕ್ತಿದ್ದಂತ ಆಕಿದ್ರಿ.
ಹ್ಞೂ
ಹ್ಞೂ ಹ್ಞೂ
ಸ್ಟೇಟಸ್ ಹಾಕೋದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಸೋಷಿಯಲ್ ಮೀಡಿಯಾದಾಗ ಆಕಿಗೆ ಇದನ್ನ ಮಾಡ್ಯಾನ್ರಿ. ವಂಚಿಕೆ ಹಾಕ್ಯಾನು ಹಾಕೋತಿದ್ದದ ಇವ್ ಗಂಡ ಗೊತ್ತಾಗೈತ್ರಿ.
ಹ್ಞೂ ಹ್ಞೂ
ಅದ ಗೊತ್ತಾಗಂತ ಇವ್ ಏನ್ ಮಾಡ್ಯಾನು, ನಿನ್ ಫೋಟೋ ಅವ್ನು ಹಾಕ್ತಾನಂತ ಇವ್ ಗಂಡ ಇದ್ದವ್ ಕ್ವಶನ್ ಮಾಡ್ಯಾನ್ರಿ ಆಕಿಗೆ.
ಹ್ಞೂ ಜಗಳ ತೆಗ್ದ. ಹಾಂ.
ಆ ಕೇಳಿದಕ್ಕಾಗಿ ನನ್ಗೆ ಗೊತ್ತಿಲ್ಲದಂದಾಡ್ರಿ ಆಕಿ.
ಹ್ಞೂ ಹ್ಞೂ
ಅಂದಕ್ಕಾಗಿ ಅದ ಇವ ಅವ್ರ ಅಪ್ಪಗದ ಹೇಳುನು ಹಿಂಗೆಲ್ಲ ಹೇಳಿ ಎಲ್ಲ ನ್ಯಾಯ ಮಾಡ್ಯಾರಿ. ನಮ್ಮ ಅಪ್ಪ ಇದ್ದವ ಅವ್ರ ಕಾಕಾಗೆಲ್ಲ ಹೇಳಿದಾನ.
ಹ್ಞೂ
ಅವ್ರ ಕಾಕ ಒಂದ್ ಸ್ವಲ್ಪ ಎಜುಕೇಟೆಡ್ ಅದಾರ್ರಿ, ಅವ್ರು ತಿಳ್ಕೊಬೋದಂತ ನಮ್ಮ ಅಪ್ಪ ಇದ್ದವ ಅವ್ರಿಗೆ ಹೇಳ್ದನ್ರಿ, ನಾ ನಾಳೆ ಇದು ಪ್ರಕರಣ ಆಗೋದು ಹಿಂದಿನ ದಿವಸ ನೀ ಬರಬೇಕಾ ಮಂಡೆ, ಏನೋ ಆದ್ರ ಕೆಲಸ ಬಿಟ್ಟು ಬರ್ಬೇಕು ಅಂತ ನಮ್ಮ ಅಪ್ಪ ಹೇಳಿದನ್ರಿ.
ಹ್ಞೂ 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 ಹಾಂ.
ಅವ್ರು ಎಲ್ಲಿ ಇರ್ತಾರೆ ವರ್ಕ್ ಮಾಡ್ಲಕ್ಕ?
ಅವ್ರ ಎಲ್ಲಿರ್ತಾರ ನಂಗೆ ಅದೆಲ್ಲ ಮಾಹಿತಿ ಇಲ್ರಿ ಅಂತ ಬರ್ಬೇಕಂತ ಹೇಳಿದಾಗ್ರಿ ಅವ ನಂಗೆ ಬರಕಂಗಿಲ್ಲ, ಜಾಬ್ ಮ್ಯಾಗ ಅದನು ಒಂದ್
ಹ್ಞೂ
ಹ್ಞೂ ಅಂದ್ರೆ ಅವ್ರ ಕಾಕ.
ಎರಡು ಮೂರು ದಿವ್ಸ ಬಿಟ್ಟು ಬರ್ತಾನ ಅಂದನ್ರಿ ಅವ್ರ ಕಾಕ
ಹ್ಞೂ
ಬರೋಬರ್.
ಅಂತ. ಅವ್ರ ಅಪ್ಪನೂ ಊರ್ ಕಡೆ ಎಲ್ಲ ಹೇಳ್ಕೊ ತಿರ್ಗಾಡನ್ರಿ ಆ ಹುಡುಗಿ ಬಗ್ಗೆ ಅಸಹ್ಯಾಗಿ.
ಹ್ಞೂ
ಹ್ಞೂ ಹ್ಞೂ
ಆಕಿ ಜೊತೆ ಇವ ಅದಾನು ಸಂಬಂಧ ಇಟ್ಕೊಂಡಾನ ನನ್ನ ಮಗ, ಮತ್ತ ಇವ್ ನಾವು ಹಿಂಗೆಲ್ಲ ಮಾಡಿದ್ವು ಏನು ಹಳಿ ದ್ವೇಷ ಇತ್ತು ಅವ್ರಿಗೆ ಗೊತ್ತಿಲ್ಲ ನನಗೆ ಅದೆಲ್ಲ ರೀ.
ಹ್ಞೂ
ಹ್ಞೂ.
ನಾ
ಈಗ ಅವನ ಕಡೆ ಏನು ಇವ್ರು ಅವ್ರ ಪರ್ಸ್ನಲ್ ಫೋಟೋಸ್ ಇದ್ವಾ ಹುಡುಗಿ ಅದು ಏನು?
ಅದೆಲ್ಲ ನನ್ಗೆ ಗೊತ್ತಿಲ್ಲ. ಒಟ್ಟು ಸ್ಟೇಟಸ್ ಹಾಕ್ತಿದ್ರು ನೋಡ್ರಿ, ಅದು ಸ್ಟೇಟಸ್ ಎಡಿಟ್ ಮಾಡಿ ಹಾಕ್ತಿದ್ರ ಅವ. ಅವಂದ್ ಹಾಕಿದ ಜೋಡಿ ಮಾಡಿ ಮಾಡಿ ಗಂಡ ಹೆಂಡತಿ ಹಂಗ ಎಡಿಟ್ ಮಾಡಿ ಮಾಡಿ ಹಾಕೋತಾರಲ್ಲ ಹಂಗ ಹಾಕೋತಿದ್ರ ಅವ್ನ ಫೋಟೋ ರೀ.
ಹಾಂ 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 ಹಾಂ.
ಅದು ಒಂದ ಲಾಸ್ಟ್ ಫೇಸ್ಬುಕ್ನ್ಯಾಗ ಇದನ್ನ ಇನ್ಸ್ಟಾಗ್ರಾಮ್ದಾಗ ಸಿಕ್ಕಿದ ಫೋಟೋ ಅದು ಒಂದರ ಲಾಸ್ಟ್ ನಮ್ಗೆ.
ಈಗ ಕಳೆದ ಮೂರು ವರ್ಷದಿಂದ
ನಾನು ಹೇಳೀನಿ ರೀ ಸರ್ ಅವಂಗೆ, ಕೇಳಲಿಲ್ಲ ರೀ.
ಹ್ಞೂ ಹ್ಞೂ
ಮತ್ತು ಅವ್ರ ಅಂತಮ್ರನ್ನೆಲ್ಲ ಕೂಡ್ಸಿ ನ್ಯಾಯ ಮಾಡಿದ್ರಿ, ಅವಾಗೂ ಕೇಳಲಿಲ್ಲ ರೀ ಅವ.
ಹ್ಞೂ ಹ್ಞೂ.
ಕಂಟಿನ್ಯೂ ಹಾಕಾಕತ್ರಿ ಸ್ಟೇಟಸ. ನಿನ್ನ ಮನೆ ಕೇಳಕ್ಕೆ ಹೋಗಿದ್ದೇವೆ ಅಷ್ಟೇ ರೀ ನಾವು.
ಅಂದ್ರೆ ಏನಾಟ ಅವ ಅಂಡ ಅಡ್ನಾಡ ಇದ್ದರು ಏನು ಒಟ್ಟು ಇವ್ರದ್ದು ಕುಟುಂಬ ಕುಟುಂಬನ ಹಾಳು ಮಾಡ್ಬೇಕು ಅನ್ನೋ ವಿಚಾರ ಇತ್ತು ಅವಂಗ.
ನಿನ್ನೆ ನಿನ್ನ ಮನೆ ನಮ್ಮನ್ನು ನೋಡಿ ನಮ್ಮನ್ನ ನಮ್ಮನ್ನು ನೋಡಿ ಅಂದ್ರೆ ಸರ್ ಗಾಡಿ ರೇಸ್ ಮಾಡೋದ್ರಿ, ಒಂಥರ ಮಾಡಿ ಮಾಡಿದಂಗೆ ಮಾಡ್ತಿದ್ರಿ ಅವ.
ಹಾಂ ರೀ. ಹಾಂ ಹಾಂ ರೀ.
ಮತ್ತು ಕಂಟಿನ್ಯೂ ಕೇಳಕ್ಕೆ ಹೋಗಂತ್ಲಿ ರೀ ಅಷ್ಟೆಲ್ಲ ಆಯ್ತು.
ಹ್ಞೂ ಹ್ಞೂ.
ಇಲ್ಲ, ಕಾಸು ಚಿಕ್ಕಪ್ಪ ನನ್ನ ಮಗನ ರೀ.
ಅಂದ್ರೆ ಅವಾಗ
ಹಾಂ ಹಾಂ ಸರ್ ಸರ್ ಚಿಕ್ಕಪ್ಪನ ಮಗನ ಸರ್, ಕಾಕನ ಕಾಕನ ಮಗ ಸರ್.
ಹ್ಞೂ ಹ್ಞೂ
ಈಗ ಇವರು ಹುಡುಗ ನಮ್ಮ ನಮ್ಮ ತಮ್ಮ ಆಗ್ಬೇಕು, ನಮ್ಮ ಮೌಸಿ ಮಗ ರೀ. ನಮ್ಮ ಮಮ್ಮಿ ನಮ್ಮವ್ವ ಅವ್ರ ಅವ್ವ ಆಗ್ತೈತಿ.
ಹ್ಞೂ ಹ್ಞೂ.
ಆರತಿ ಮತ್ತು ಇವರ ಏನು ಕಾಂಟ್ಯಾಕ್ಟ್ ಅದು ಇದ್ರೇನ ಏನು ಬೇಕು ಬೇಕತ್ಲೇನ ಮಾಡ್ತಿದ್ರು?
ಎಲ್ಲ ಸರ್ ಅದೇನು ನಮಗೆ ಗೊತ್ತಿಲ್ಲ ರೀ.
ಹಾಂ.
ಕಂಟಿನ್ಯೂ ಸ್ಟೇಟಸ್ ಮಾತ್ರ ಹಾಕ್ತಿದ್ರಿ. ನಾ ಕೇಳೀನಿ ಈಗಾಗಲೇ ಅವ್ನ ಗಮನ ಅವ್ನ್ಗೆ ಹೇಳೀನಿ ರೀ ನಾ ಪ್ರಶಾಂತಿಗೆ ರೀ.
ಹ್ಞೂ
ಅಂತ ಬಂದು ಕೇಳ್ತಾನೆ ಅಂದ್ರೆ ಅವಾಗೆಲ್ಲ ಮನ್ಯಾನವ್ರು ಅಂತಮ್ರೆಲ್ಲ ಕೂಡಿ ನ್ಯಾಯ ಮಾಡಿದ್ವಿ ರೀ.
ಹ್ಞೂ
ಅಂತ ಅವಾಗ ಒಂದು ಮೂರು ನಾಲ್ಕು ಸಲ ನ್ಯಾಯ ಮಾಡಿದಾಗ ರೀ ಬಿಡ್ತೇವೆ ಬಿಡ್ತೇವೆ ತಂದಿರಿ. ಅವ್ರ ತಾತ್ಯಾಗೂ ಪಪ್ಪ ಕೇಳ್ತಾನೆ ಅವ್ನಿಗೂ ಹೇಳಿದ್ವಿ ರೀ, ಎಲ್ಲರಿಗೂ ಹೇಳಿದ್ವಿ ರೀ.
ಹ್ಞೂ ಹ್ಞೂ.
ಮತ್ತು ಮೇಲೆ ಮೇಲೆ ಸ್ಟೇಟಸ್ ಹಾಕಕತ್ರಿ.
ಸಾಗರನ ಮದುವೆ ಅದ ರೀ?
ಮದುವೆ ಇಲ್ಲ ರೀ ಅವ್ನು ಸರ್, ಮದುವೆ ಇಲ್ಲ ಸರ್.
ಮದುವೆ ಇಲ್ಲ. ಅವೇನು ಆರೋಪ ಮಾಡ್ತಾನೆ ರೀ? ಈಗ ನೀವು ರಾಜಿ ಪಂಚಾಯತಿ ಮಾಡಿರ್ತೀರಿ ಹಲವಾರು ಬಾರಿ, ಅವಾಗ ನಿಮ್ಮ ಮೇಲೆ ಏನು ಆರೋಪ ಮಾಡ್ತಿದ್ದವ?
ಹಾಂ ಸರ್.
ಆ ಹುಡುಗಿನ ಕಾಂಟ್ಯಾಕ್ಟ್ ಮಾಡ್ತಿದ್ಲು, ಹಿಂಗಾಗಿ ನಾ ಮಾಡ್ತೀನಿ ಅಂತೇಳಿ ನಾ ಆರೋಪ ಮಾಡ್ತಾರೆ.
ಆಮೇಲೆ ಇಲ್ಲ ಸರ್, ನಾ ಬಿಡ್ತಾನೆ ಬಿಡ್ತಾನೆ ಅಂತ ಅಷ್ಟೇ ಹೇಳ್ತಿದ್ರು ಅವ.
ಹಾಂ.
ಬಿಡ್ತಾನೆ ತಪ್ಪಾಗೈತೆ ಅಂತ ಅಂತ ಅನ್ನೋರಿ ಅಷ್ಟು ಮುಗಿಸೇ ಬಿಡೋರು ರೀ. ಹೋಗಿ ಏ ಇಲ್ಲ ರೀ, ಏನು ಹೇಳಿಲ್ಲ ಸರ್.
ಏನು ನಿಮ್ದು ಅವ್ರದ್ದು ಹಳೇದು ಏನು ಇರ್ಸಿ ಅದು ಏನು? ಮತ್ತು ನಿಮ್ಮನ್ನು ನೋಡಿ ರೇಸ್ ಅದು ಹೆಚ್ಚು ಮಾಡೋದು ಏನು ಬೇಕಂತಾನೆ?
ಏ ಯಾವ ಮಾಡೋದು ಹಾಂ ಬೇಕು.
ಕಾಸು ಕಾಕ ಏನು ಹೊಲದ ವಿಚಾರವಾಗಿ ಏನಾದರೂ ಜಗಳ ಅದು?
ಏನಿಲ್ಲ ರೀ ಸರ್, ಹೊಲದ ವಿಚಾರ ಏನಿಲ್ಲ ರೀ.
ಹ್ಞೂ ಹ್ಞೂ ಅಂದ್ರೆ ಬೇಕಂತನೇ?
ಹಾಂ. ಹಾಂ, ಬೇಕಾ.
ನೀವು ಎಷ್ಟು ಸರ್ ರಾಜ್ಯ ಪಂಚಾಯತಿಗೆ ಬಂದಿದ್ರಿ?
ಒಂದು ಸಲ ಬಂದೀನಿ ರೀ ಸರ್.
ದಿವಸದಿಂದ ಐತಿ ಅನ್ನೋದು ಗೊತ್ತಿಲ್ಲಾಗಿತ್ತು. ಆದ್ರೆ ಸ್ವಲ್ಪ ಅವ್ರ ಮನ್ಯಾಗ ಅವ್ರ ಅಣ್ತಮ್ಮರವರೆಲ್ಲ ಅಂದ್ರೆ ಈಗೇನು ತೀರ್ಕೊಂಡಾಳ ಇವರು ಮತ್ತು ಈಗ ಪದ್ಮನ ಕಾಂಬಳೆ ಅದಾರಲ್ಲ, ಇವರ ಇವರಪ್ಪ ಆ ಹುಡುಗನ ಅಜ್ಜ ಖಾಸ ಅಣ್ತಮ್ಮ ಒಂದ ಮನೆತನ.
ಹ್ಞೂ ಹ್ಞೂ
ಆದ್ರೂ ಇವ ಹುಡುಗ ಈ ರೀತಿ ಮಾಡಿ ಗೊತ್ತಾಗಣ ಎಲ್ಲರೂ ಕೂಡಿ ರಾಜ್ಯ ಪಂಚಾಯಿತಿ ಅವ್ರವ್ರ ಮನ್ಯಾಗ ಮಾಡಿದಾರೆ.
ಹ್ಞೂ
ಅವ್ರು ತಿಳಿಸಿ ಹೇಳೋದು ಅದು ಇದು ಮಾಡಿದಾರೆ.
ಹ್ಞೂ ಹ್ಞೂ
ಆದ್ರೂ ಕೂಡ ಅವ್ನ ಹುಡುಗ ಕೇಳಲಿಲ್ಲ. ಆದ್ರೆ ಅದು ಏನಾಗೈತಿ, ನಿನ್ನೆಲ್ಲ ಮೊನ್ನೆ ದಿವ್ಸ ರಾತ್ರಿ ಇವರು ಅವ್ರ ಏನು ಗೊತ್ತಿಲ್ಲ ರೀ, ಎರಡು ಮೂರು ಸರಿ ಆಗಿರ್ಬೇಕು ರೀ.
ರಾಜ್ಯ ಪಂಚಾಯತಿ ಎಷ್ಟು ಸರಿ ಆಗೈತೆ ಸಾಹೇಬ್ರ? ಒಂದು ಎರಡು ಮೂರು ಸರಿ ರೀ. ಹಾಂ ಹಾಂ ರೀ.
ಆದ್ರೂ ಈ ಹುಡುಗ ಲಾಸ್ಟಕ್ಕೆ ಸ್ಟೇಟಸ್ ಇಟ್ಟಂತಾರೆ.
ಹ್ಞೂ
ಹ್ಞೂ ಹ್ಞೂ.
ಸ್ಟೇಟಸ್ ಇಟ್ಟ ಬಳಿಕ ಇವ್ರ ಮನ್ಯಾನವ್ರು ಹೋಗಿ ಅವ್ರಿಗೆ ತಿಳಿಸಿ ಹೇಳಿದಾರೆ.
ಹ್ಞೂ
ತಿಳಿಸಿ ಹೇಳಿದ್ರು ಮತ್ತು ಇವ ಸ್ಟೇಟಸ್ ಇಟ್ಟಂತ.
ಹ್ಞೂ
ಹೀಗಾಗಿ ಒಂದು ಅವ್ರಿಗೆ ಇವ್ರಿಗೆ ಸ್ವಲ್ಪ ದೊ ಜಗಳ ಆಗೈತಿ.
ಹ್ಞೂ ಹ್ಞೂ.